ಖರೆ ದೇವ್ರದ್ದು ಬರ್ತಂತ ಹೇಳಿದ್ರು.
ತುಳಿದುಬಿಟ್ಟೆ. ಸಾಕು ಸಾಕು ಸಾಕು.
ಅದಿನ್ನ ಕಟ್ಟಿಲ್ಲ. ಉಸುಗೆಲ್ಲ ಹಂಗ ಬಂದೈತೆ ನೋಡಿ ಕಡಿಗೆ. ಹೆಂಗ್ ಮೆತ್ತವೋ ಏನು. ಬಲ್ಲಾಗಲ್ಲ ಇಟ್ಟೊಳಗ್ ಬಾ. ಹಿಂಗ ಡಿಸೈನ್ ಬರುತ್ತ, ಹಿಂಗ ಹಿಂಗ ಹಿಂಗೊಂದು ಬರುತ್ತಲ್ಲ ಹಿಂಗ. ಎಷ್ಟು ಚಂದ ಬರ್ತೈತೆ ನೋಡ್ರಿ. ಹ್ಞೂ ಹ್ಞೂ ಹಿಂಗಲಾದ ಸಂಜೆ ಗ್ಲಾಸಿಂದ ಹೋಗಿ ಬಲ್ಲಾಗಲ್ಲ ಇಟ್ಟೊಳಗೆ ಬಾ. ಏರಕ್ಕಾಗುತ್ತೇನಿಲ್ಲ. ಇದೆಲ್ಲ ನಾಯಿಗಳು ಹಿಂಗೆ ಮಾಡಿಟ್ಟ ನೋಡು. ಮೆಲ್ಲಕ್ಕೆ ಬಾ. ಹಾಸಿಗೆ ಆಸೆನಾ ಗಣೇಶ ಹಾಕ್ಯಾರ ಲೀಟ್ ಹಾಕ್ಯಾರ. ಇದ್ರೊಳಗೆ ಏನದು ಹಿಂಗೆ ಕಟ್ಬೇಕಿಲ್ಲ, ಒಂದೆರಡು ಇದು ಕಟ್ಬೇಕಿಲ್ಲ. ಹಾಸಿಗೆ ಕಟ್ಟಿಲ್ಲ ಅವ್ರು. ಇದ್ರಾಗ ಹಿಂಗೆ ಒಡದು ಹಿಂಗೆ ಕಟ್ಬೇಕಿಲ್ಲ, ಹಿಂಗೆ ಕಟ್ಟಿಲ್ಲ. ಬಂಡಿ ಚಂದ ಹಾಕ್ಯಾರ, ತೊಳೆದ್ರೆ ಚಂದ ಆಗುತ್ತ.
ನಮ್ಮ ಮನ್ಯಾಗ ಅಂತ
ಪಟ್ಟಿ ಹಾಕಿಲ್ಲ ಮತ್ತೆ, ಪಟ್ಟಿಗೆ ಚಲೋ ಹಾಕಿತ್ತಿಲ್ಲ.
ಹೇಳ್ತೀರ?
ಪಟ್ಟಿ ಇಂತಾವು ಸೈಡ್ ಪಟ್ಟಿ ಹಾಕಿಲ್ಲ.
ಹ್ಞೂ, ಚಂದ ಆಗ್ತದೆ.
ಕಾಯಿಗಳು ಏನು ಮಾಡೋದಿಲ್ಲ ಹೇಳ್ದಂಗ. ತಂಗ ಹೆಂಗ್ ತಿತ್ತಿ ತಂಗ ಮಾಡ್ತ.
ತಂಪು.
ಜಿಗ್ಗಿ ತಂಪೈತ, ಬಿಸಿಲಾಗ ಬಂದು ಆರಾಮ್ ಮಕ್ಕೊಂಬಿಡ್ಬೋದು ನೋಡ್ರಿ. ಜಿಗ್ಗಿ ಈ ಕಡೆ ಜಿಗ್ಗಿ ಬೆಳಕೈತೆ. ಇದಕ್ಕೆ ಸಿಮೆಂಟ್ ಎಲ್ಲ ಹತ್ತಿಬಿಟ್ಟೈತಿ ಆಂಗ್ಲರಿಗೆ. ಪೇಂಟ್ ಹಚ್ತಾರಲ್ಲ ಒಳ್ಳೆ ಇನ್ನೊಂದ್ಸಲ ಕೆಂಪಂದು. ಅಲ್ಲಿ ಜಿಗ್ಗಿ ಸಾಮಾನು ಇಡಿಸ್ತಾವ ಅದ್ರೊಳಗೆ. ದೊಡ್ಡ ದೊಡ್ಡ ಬೊಗಣಿಗಳೆಲ್ಲ ಅದ್ರಾಗ ಇಟ್ಬಿಡೋದ.
ಅಂತ ಅನ್ಸುತ್ತೆ. ಸಜ್ಜಕ್ಕೆ ಸಜ್ಜನ್ ಮಾಡಬೇಕು.
ಮತ್ತೇನು ಗಂಟು ಇಡೋದನ್ನ ಅದ್ರಾಗ.
ಗಂಟು ಪಟ್ಟು
ಇವೆಲ್ಲ ತಂದಾರಲ್ಲ ಅವು ಇಂತಲ್ಲೇ ಇಡವನು ಇಲ್ಲಿ ಸಜ್ಜ ಸಜ್ಜ ಮೇಲೆ ಇನ್ನು ಡ್ರಾಯರ್ ಇರ್ತಲ್ಲಿ ಅವು ತಂದಿಟ್ರಲ್ಲ ಅಡಿಗೆ ಮನ್ಯಾಗ ನೋಡಿಲ್ಲ ಏನು?
ಏನ್ ಹೇಳು? ಏನಂತಂದ್ರೆ
ದೇವ್ರ ಮನ್ಯಾಗ ನಮ್ಮ ಮನ್ಯಾಗ ಇಟ್ರಲ್ಲ ನೋಡಿಲ್ಲ? ಇಂತಲ್ಲಿ ಇಂಥವು ಬಾ ಇದ್ರ ಸಾಮಾನು ಇಡಕ್ಕೆ ಹಿಂಗೆ ಕಟ್ಟಲ್ಲ.
ಏನು ಮಳಿ? ಬಾಕ್ಸ್ ಬಾಕ್ಸ್
ಹ್ಞೂ, ಬಾಕ್ಸ್ ಬಾಕ್ಸ್ ಹಿಂಗೆ ಮುಚ್ಚವು ತೆಗೆಯವು ಇರ್ತಾವಲ್ಲ,
ಹಿಂಗ್ ಕಳ್ಸಕ್ ಜೊತೆಗೆ
ಅದ ಮುಚ್ಚವು ತೆಗೆಯವಿರಲ್ಲ ಅಡ್ಗೆ ಮನ್ಯಾಗ.
ರೌಂಡ್ ತಗಸ್ಬೇಕು.
ಹ್ಞೂ, ಇದು ದೇವ್ರದ್ದು ಬರುತ್ತಿಲ್ಲ ಮೂಲ್ಯಾಗ.
ಹೈ,
ಖರೆ ದೇವ್ರದ್ದು ಬರುತ್ತಂತ ಹೇಳಿದ್ರು.
ತುಳಿದುಬಿಟ್ಟೆ. ಸಾಕು ಸಾಕು ಸಾಕು.
ಅದಿನ್ನ ಕಟ್ಟಿಲ್ಲ ಕಟ್ಟಿಲ್ಲ. ಆಗ ಹಿಂಗ ಹಿಂಗ ಕಟ್ಟಿ ಹಿಂಗ ಒಳಗೆ ಹಿಂಗ್ ತೆಗಿಯೋದು, ಹಿಂಗ್ ಮ್ಯಾಗನ ಸಜ್ಜೆ ಮೇಲೆ ತಲೆ ಹಿಂಗ್ ತೆಗಿತಾರ ನೋಡು, ಹಂಗ ಮಾಡ್ತಾರ ಅನ್ಸುತ್ತ. ತಂದಿಟ್ರ ಮನ್ಯಾಗ ಇಷ್ಟದ ಜಿಗ್ಗಿ ಕತ್ಲೈತಲ್ಲ, ಲೈಟ್ ಇತ್ತು ಎಲ್ಲಿ ಐತನ ಅದು ಹುಡುಗರು ಏನು ಲಾಸ್ಟ್ ಟೈಮ್ ಚಲೋ ಮಾಡ್ಯಾವ ಅಂದ್ರೆ ಮತ್ತೆ ಚಿಡಿಸ್ಬಿಟ್ಟವು.
ಇಲ್ಲಿದೆ.
ಇಲ್ಲಿ ನೋಡ್ಗ ಹೆಂಗ್ ಕಿತ್ತಾರ ಇದು ನೋಡಿ,
ಕರೀತಾನ ನಾನು ಮಾಡ್ಬೇಕು, ನಾನ ಮಾಡಿಬಿಟ್ಟು ತಂಬ.
ಅರ್ಧಂಬರ್ಧ ಮಾಡ್ಯಾರ.
ಅರ್ಧಂಬರ್ಧ ಮಾಡ್ಯಾವ, ಅರ್ಧಂಬರ್ಧ. ಇಲ್ಲಿ ನೋಡ್ಗ, ತುಳಿದು ಬಿಟ್ಟವ ನಾಯಿಗಳು, ಹೋಗ್ಬಿಟ್ಟೈತಿ ಇದು ಕಿಟ್ಕಿ ಅಂತ. ಉಸುಗೆಲ್ಲ ಹಂಗ ಬಂದೈತಿ ನೋಡ್ ಕಡಿಗೆ, ಹೆಂಗ್ ಮೆತ್ತವ ಏನು.
ಇದಕ್ಕೆ ಬಿಡ್ಬೇಕಾಗಿತ್ತು.
ಮತ್ತೆ ಇಡ್ಬೇಕದು, ಇನ್ನ ಇಟ್ಟಿಲ್ಲ ಅವು, ಯಾವಾಗ ಇರ್ತಾವ. ಇಲ್ಲಿ ನೋಡು, ಇಲ್ಲಿ ಹಂಗ ಮಾಡ್ಯಾವ. ಆಮೇಲೆ ಬರ್ಸ್ ನೈಸ್ನಾಗಿರೋದು ಬರ್ಸ್ ಬರ್ಸಾಗಲ್ಲ, ಪೇಂಟ್ ಹೊಡೆದ್ರ ಇದು ಕರೆಕ್ಟ್ ಆಗುತ್ತಲ್ಲ.
ಅದ್ರಾಗ ಪೇಂಟ್ ಹಚ್ಚದ್ರಾಗ ಯಾರ್ ನಮ್ಮನೆ ಐತಿ ಕೊಟ್ಟಿ ಬೀಳ್ತಾವ ಸಾಕು ಹಂಗ ಅನ್ಸ್ತಾರ. ಹಂಗ ಅನ್ಸೋದು ನಮ್ಮ ಗಾಡಿಗೆ ಹಚ್ಚಾರ ನೋಡು.
ಇಲ್ಲಿ ನೋಡ್ಗ, ಇದು ಸಿಡಿದ್ ಬಿಟ್ಟೈತೆ ಅದು. ಫಸ್ಟ್ ಸಜ್ಜೆ ಮಾಡ್ಕೊಂಡಿಲ್ಲ ಅವ್ರು, ಫಸ್ಟ್ ಗಾಡಿ ಮಾಡ್ಕೊಂಡ್ ಆಮೇಲೆ ಸಜ್ಜೆ ಮಾಡ್ಕೊಂಡವ್. ಹೆಂಗಾರ ಆಗ್ಲಿ ಲಾಸ್ಟಿಗೆ ಚಲೋ ಆಗ್ಬೇಕಿದು.
ನೀವು ಕೌದಿ ಇಡಕ್ ಮಾಡಿಸ್ಬಿಡು.
ಕೌದಿಡಕ್ ಮಾಡಿಸ್ಬೇಕು ಅನ್ನಕತ್ತೀನಿ ಯಾವ್ದಾರ ಒಂದ್ ಮೂಲೆಯಾಗ.
ಈ ಕಡೆ ಮಾಡಿಸು.
ಎರಡು ಎರಡು ಮಾಡ್ಸಿದ್ರೆ ಸಾಕು.
ಈ ಆ ಕಡೆ ಯಾವ್ದು ಮಾಡಿಸ್ಬಿಡು.
ಬಟ್ಟೆ ಇಡಕ್ ಇದ್ರಾಗ ಬರ್ತಾವ. ಇಲ್ಲಿ ಇಲ್ಲಿ ಮಾಡಿಸ್ಲ ಈಗ ಇಲ್ಲಿ ಒಂದು ಎರಡು, ಇಲ್ಲೊಂದು ಎರಡು, ಎರಡು ಫ್ಲೋರ್ ಮಾಡಿಬಿಟ್ರೆ ಸಾಕು, ಅಷ್ಟ ಸಾಕು.
ಎಷ್ಟು ಇದಕ್ಕೆ ಹಿಂಗೊಂದ್ ಬಂಡೆ, ಹಿಂಗೊಂದ್ ಬಂಡೆ, ಎರಡು ಬಂಡೆ ಸಾಕು.
ಹ್ಞೂ. ಸಜ್ಜೆ ನಿಲ್ತದಾಗ ಜಗ್ಗಿ ಏನು ಹತ್ತಿರಲ್ಲ. ಇದ್ರ ಕುರ್ಚಿ ಮೇಲೆ ಏರಿದ್ರೆ ನಿಲ್ತವ.
ಇಲ್ಲಿ ಏನ್ ಅಡಿಗೆ ಮನೆ ಇರ್ತದ
ಇವು ನನ್ನ ಸಾಮಾನೆಲ್ಲ ಜೋಡಿಸ್ಬಿಟ್ಟು ನೀಟಾಗಿ.
ರೂಮ್ನಾಗ ಜೋಡ್ಸ್, ಅಡಿಗೆ ಮನೆ ಜೋಡ್ಸ್ ಸಾಮಾನು. ಅಡಿಗೆ ಮನೆ ಒಂದು ಸಪ್ರೇಟ್ ಐತಿ, ಮತ್ತೆ ಎಲ್ಲಿ ಜೋಡ್ಸ್?
ಅವು ಜಾಸ್ತಿ ಇಡ್ಸಲ್ಲ ಅದ್ರೊಳಗೆ ಸಾಮಾನು ನೋಡು. ಒಂದೇ ಸಜ್ಜೆ ಕಟ್ಟಾರ, ಬಾ ಇಲ್ಲಿ ತೋರ್ಸತ್ ನೀನು.
ಆಗಲ್ಲ ಜೊತೆಗೆ.
ಇಲ್ಲಿ ನೋಡ್ಗ, ಇಟ ಏನಾರ ನಾವು ದೊಡ್ಡ ದೊಡ್ಡ ಅಡಿಗೆ ಸಾಮಾನು ಏನಾರ ಇಟ್ಕೊಳಕ್ ಕಷ್ಟ ಇದೆ. ಇಲ್ಲಿ ಸುತ್ತಾರ್ದ ಕಟ್ಟಿಲ್ಲ, ಇಲ್ಲಿ ಆಟ ಕಟ್ಟಾರಲ್ಲ. ಏನಾರ ಜಾಸ್ತಿ ಯೂಸ್ ಮಾಡೋ ಏನಾರ ಕಟ್ಟಿದ್ರ ಅಲ್ಲಿ ಇಡವು ಸಾಮಾನು ಎಲ್ಲ ಅದ್ರೊಳಗೆ ಇಟ್ಟ ಆತು.
ಸ್ವಲ್ಪ ಹಿಡಿತದ.
ಭಾಳ ಇಡಿಸಲ್ಲ ಇಲ್ಲ ಒಳ್ಳೆ. ಎಷ್ಟೈತೆ ನೋಡಿ. ಇದು ನಿನ್ನ ಯಾವಾಗ ಮಾಡ್ತಾರ ಬಚ್ಚಲು ರೂಮ್ ಹೈಟ್ ಆಗುತ್ತಲ್ಲ ಇದು, ಆ ಪೈಪ್ನಷ್ಟು ಹೈಟ್ ಆಗುತ್ತೆ.
ಏನ್ ಚಲೋ ಇರ್ಲಿ, ಬಸ್ಲ ಚಲೋ ಇರ್ಬೇಕು ನೋಡಿ.
ಅಂದ್ರೆ ಬಚ್ಚಲ ಕತ್ಲಾಗುತ್ತೆ, ಕರೆಂಟ್ ಇಟ್ಟರ್ ನೋಡು ಅಲ್ಲಿ.
ಜೊತೆಗೆ ಬಾಗಿಲಿಂದ ಒಳಗೆ ಹೋಗ್ಬಿಡು. ಬಾಗಿಲು
ಹೊಸಲಲ್ಲ ಹೆಂಗನೋ.
ಹೊರಗಿರ್ಬೇಕಲ್ಲ, ಇದು ಹೆಂಗೆ ಕಾಣುತ್ತೆ ನೋಡಿ.
ಅವು ಕದವನ್ನಿಲ್ಲ.
ಇಲ್ಲ, ಅದಾವು ಒಳಗೆ ಮುಚ್ಚವನು.
ತಡ ನೋಡು, ಪೂರ ಒಳಗೆ ಊತಾಕ್ಬಿಟ್ರಿ ಏನು ಹೆಂಗನೋ.
ಹಂಗಾಗಿ.
ನಾನು ಕರೆಕ್ಟಾಗಿ ನಾನು ಇದು ಸೇಮ್ ಅಲ್ಲ ಮೂರು ಅಂದ್ರ ಜಗ್ಗಿ ಒಳಕ್ಕೆ ಹೋಗಿರ್ಬೇಕಿದು. ಹೊಸ್ಲಿರ್ಬೇಕಂದ್ರ ಇದು ಸಣ್ಣದಾಗ್ಬಿಟ್ಟತ್ ಅನ್ಸುತ್ತ.
ಏನು?
ಹಿಂಗ ಇದ್ರಷ್ಟು ಹೈಟ್ ಬಂದಿಲ್ಲ ನಾ, ಆದ್ರೆ ಸೇಮ ಕಾಣ್ತಾವ ನೋಡಕ್ಕೆ ಹೈಟ್.
ಸೇಮ್ ಅದಾವ ಜೊತೆಗೆ.
ಹೊಸಲು ಬರ್ಬೇಕು ನಾನು.
ಬಂದ್ರೆ ಚಲೋ.
ಬಂದ್ರೆ ಚಂದ. ಮತ್ತೆ ಇದು ಇದು ಬಂದೈತಲ್ಲ, ಇದೇನಂತಾರಲ್ವ, ಟೈಲ್ಸ್ ಬಂಡಿ ಬಂದೈತಲ್ಲ, ಅದಕ್ಕೆ ಏನಾರು ಒಳಗೆ ಮುಚ್ಚಾರ.
ಬಾಗಿಲು ಪಕ್ಕ ಚಲೋ.
ನಮ್ಗೆ ಏನು ಗೊತ್ತು, ಕೆಲಸ ಮಾಡೋಕೆ ಗೊತ್ತು. ಇಲ್ಲಿ ಡಿಸೈನ್ ಬರ್ತೈತೆ ಒಂದು ಹಿಂಗೆ.
ಯಾರು?
ಮತ್ತೆ ಅದಕ್ಕೆ ಬಿಟ್ರ ಅದನ್ನು ಹಿಂಗೆ ಡಿಸೈನ್ ಬರುತ್ತೆ, ಹಿಂಗೆ ಹಿಂಗೆ ಹಿಂಗೊಂದು ಬರುತ್ತಲ್ಲ ಹಿಂಗೆ.
ಹಂಗ.
ಅದಕ್ಕೆ ಬಿಟ್ಬಿಡ್ಬೇಕು.
ನಿಮ್ಮ ರೂಮ್ ದೊಡ್ಡದು ಬಿಡು ಚಿಕ್ಕ ಜೊತೆಗೆ ಚಂದ.
ಹ್ಞೂ ಅಲ್ಲ, ಇಲ್ಲೊಂದು ಇದು ಬರುತ್ತಲ್ಲ ಶೋಕೇಸ್, ಅದು ಮಾಡ್ಸಂದಿದ್ನಿ, ಮಾಡಿಲ್ಲ, ಮಾಡಕ್ ಬರಲ್ಲ ಮ್ಯಾಗ ಒಳ್ಳೆ.
ಇಲ್ಲಿ ಒಂದು ಮಾಡಬೇಕಾಗಿತ್ತು.
ಅಲ್ಲೇ ಯಾವ್ದಾರ ಈಟ ಸಣ್ಣದಾರ ಆಗ್ಲಿ, ಈಟ ಸಣ್ಣದಾರ ಆಗ್ಲಿ, ನಂಗೆ ಬೇಕೊಂದು, ನಂಗೆ ಬೇಕದು ಇಷ್ಟ. ನನಗೆ ಎಷ್ಟರ 10,000 ರೂಪಾಯಿ ಆಗಲಿ 20,000 ರೂಪಾಯಿ ಆಗಲಿ ಬೇಕು ನನಗೆ ಅದು.
ಕಿಟಕಿ ಪಡಿಕೆ ಎಲ್ಲ ಸೀಳಂತ ಜೊತೆಗೆ.
ತಂದು ಭಾಳ ದಿನ ಆಗಿತ್ತು, ಇಟ್ಟು ಇಟ್ಟು ಸಿಡಿ ಹೋಗಿತ್ತು. ಹೆಂಗೆ ಮಾಡ್ಯಾವು ನಾವು ಇವು, ಹೆಂಗೆ ತಂದವು? ಪೇಂಟ್ ಹಚ್ಬೇಕು ಕೊಳ್ಳಿ ಅಲ್ಲ.
ಬಾಕ್ಲಿ ಒಳಗೆ ಸಣ್ಣದ ದೊಡ್ಡ.
ಇಲ್ಲಿ ಲಕ್ಷದಿಂದ ನೋಡ್ತೀನಿ ನಾನು ರಾತ್ರಿ ಹೊತ್ನಾಗ.
ರಾತ್ರಿ ನೋಡ್ರಿ ನಾವು ಸತ್ತೋಗ್ಬಿಡ್ತಿರಲ್ಲ ಇಲ್ಲಿ.
ಯವ್ವ, ನನಗೆ ಅಂಜಿಕೆ ಬರ್ತೀಗ. ಈಗ ನೋಡಿ ಹೆಂಗೆ ಕಾಣ್ತೈತಿ ಇಲ್ಲಿ ನೋಡು, ಎಷ್ಟು ಚಂದ ಕಾಣ್ತೈತಿ.
ಕಿಟಕಿ ಒಂದೊಂದು ರೂಮ್ ಒಂದೊಂದು ಬಿಟ್ರಲ್ಲ ಬೆಳಕು.
ಭಾರಿ ಆಕತ್, ಮಲೆನಾಡದಂಗೆ ಆಕೈತಿ ಈ ಕಡೆ ಮಳೆಗಾಲದಾಗಿದೆ.
ಇದನ್ನೆಲ್ಲ ಬಯಲು ಮಾಡ್ಕೊಂಡು ಇಲ್ಲಿ ಗಿಡ ಪಡ.
ಗಿಡ ಹಚ್ಚಕ್ ಬಯಲ್ ಮಾಡ್ಕೋಬೋದು, ಗುಡ್ಡದ ಥರದ ಕಲ್ಲು ಕಿತ್ತಕ್ಕಾಗಲ್ಲ ಅಂತಂದ್ರೆ.
ಕಿತ್ತಕಲ್ಲ ಕೊಡಿ.
ಇಲ್ಲಾಂದ್ರೆ ನಾಡ್ತಾವನಿಲ್ಲಿ ನೆಳ್ಳದ ನೆಳ್ಳೈತಲ್ಲ ಭಾಳ, ಬಿಸಿಲಿಗೆ ಅಂದ್ರೆ ಗಿಡ ಚಂದ ನಾಡ್ತಾವ.
ಅಲ್ಲ, ಇದೈತಲ್ಲ ಗಾಡಿ ಗಾಡಿ ಸೀದಾ ಬಯಲು ಮಾಡ್ಕೊಂಡು ಒತ್ತಟಿಗೆ ಬಟ್ಟೆ ಬಂಡೆ ಹಾಕ್ಕೊಂಬಿಡು ಚಲೋ ಅದು.
ಈ ಕಡೆ ಸೈಡ್ಗೆ
ಹ್ಞೂ, ಬಟ್ಟೆ ಎಲ್ಲಿ ಯಾಕಡೆ?
ನೀರು ಯಾಕಡೆ ಹೋಗ್ಬೇಕು? ಬಟ್ಟೆ ನೀರು ಯಾಕಡೆ ಹೋಕ್ಕ ನೋಡಿ, ಆ ಕಡಕ್ಕೆ ಅಂತ.
ಈ ಬಚ್ಚಲ ಐತಿ, ಬಚ್ಚಲದ ತೂತು ಮಾಡಿಲ್ಲ, ಆ ತೂತ್ನಾಗ ಗರಿ ಮಾಡಿಬಿಡು ನೀರು.
ಹ್ಞೂ ಈ ಕಡೆ ಹೋಕೋ ಬಿತ್ತು ನೋಡಿ ಏನು.
ಯಾವ್ದೋ ಕಟ್ಟಿಗೆ ಬಿಸ್ಬಿಟ್ಟು ನಾನು ಜೊತೆಗೆ ಇಲ್ಲಿ ಬಟ್ಟೆಗೆ ನೀರು ಹೋಗ್ತಾವಲ್ಲ, ಅಲ್ಲೇ ನಾವು ಅಲ್ಲಿ ಮುಸುರು ಎಲ್ಲಿ
ಹ್ಞೂ ಹ್ಞೂ ಅಲ್ಲೆಲ್ಲ ತೆಗ್ದು ತೋಡ್ತಾರಂತ ಬಿಟ್ಟು, ನೀವು ಹೆಂಗೆ ತೋಡಿರಿ ನೋಡು, ಹಂಗೆ ತೋಡ್ತಾರಂತ.
ತೊಡ್ತಾರಲ್ಲ.
ಹ್ಞೂ
ನಾವು ಹೆಂಗೆ ಮಾಡ್ಕೊಂಡು ನೋಡಿ ಬಟ್ಟೆ ಮ್ಯಾಗ ಮಾಡ್ಕೊಂಡು ಜೊತೆ ಕೆಲವರು ಇದು
ಏ ಮ್ಯಾಗ ಒಂದು ಮಾಡ್ಕೊಂತೀನಿ, ಕೆಳಗೆ ಒಂದು ಮಾಡ್ಕೊಂತೀನಿ.
ಸಿಂಟ್ಯಾಕ್ಸ್ ಕುಂದ್ರಸ್ತಾರ.
ಅಲ್ಲಿ ಮ್ಯಾಗ ಬಟ್ಟೆ ಒಗ್ಯೋದು, ಅಲ್ಲೇ ಹಗ್ಗ ಕಟ್ಟಿ ಅಲ್ಲೇ ಒಣಗಾಕಿ ಬಿಡೋದ.
ಹ್ಞೂ,
ಇಲ್ಲಿ ಕೆಳಗ ಇಲ್ಲಿ ಒಂದು ನಳ ಇರುತ್ತೆ ನೋಡ, ನಳತ್ತಲ್ಲ, ಅಲ್ಲೊಂದು ಬಂಡೆ ಹಾಕಿ ಅಲ್ಲೊಂದು ಮೊಸರು ತಿಕ್ಕಾಕ ಬಟ್ಟೆ ಒಗ್ಯಾಕ. ಹ್ಞೂ
ಮುಸುರು ತಿಕ್ಕಾಗಿಲ್ಲ ಅಲ್ಲಿ ಅಡುಗೆ ಮನೆ ತಿಕ್ಕಂತ.
ಎಲ್ಲಿ ಅಲ್ಲಿ ಮುಂದ
ಅಡುಗೆ ಇಲ್ಲೇ ಅಡುಗೆ ಮನೆ.
ಇಲ್ಲಿಂದ ತಿಕ್ಕತ್ನ ಎಮರ್ಜೆನ್ಸಿ ಜಗ್ಗಿದ್ವು ಅಂದ್ರ, ದೊಡ್ಡ ದೊಡ್ಡ ಎಲ್ಲ ಇದ್ವು ಅಂದ್ರೆ ಯಾವಾಗ ಕುಂತ ನಿಂತ್ಕೊಂಡ್ ತೊಳ್ಯಾಕಂದ್ರ ಸ್ವಲ್ಪ ತೊಳ್ಯಾಕ ಚಲೋ, ಭಾಳ ಆದ್ರ ಕುಂತ್ಕೊಂಡ್ ತೊಳ್ಯಾಕ ಇಷ್ಟ.
ಹ್ಞೂ, ನಿಮ್ಮ ಮನೆ ಎಂತ ಐತಿ ಆ ಕಡೆ.
ನೀನು ನಮ್ಮನಿಗೆ ಬರಂತೆ ಯಾವಾಗ.
ಹ್ಞೂ, ಇದು ಕಟ್ಟಿಗೆ ಎಷ್ಟು ಎಲ್ಲಿ ಮನೆ ಹೂವ? ಹ್ಞೂ,
ಮನೆ ಬೀಳ್ಸಿದ್ರೆ ಇನ್ನ ಜಗ್ಗಿ ಕಲೆಗೆ ಸ್ವಲ್ಪ ಉರಿಯವಲ್ಲ, ಅಲ್ಲಿ ದೊಡ್ಡ ದೊಡ್ಡ ಕೊಡ್ದಿತ್ತಲ್ಲ, ಅವೆಲ್ಲ ಉರಿ ಐತಿ. ನನಗೆ ಕರಿಬೇವಿನ ಗಿಡ ಜಗ್ಗಿ ಇಷ್ಟ ಆಗೈತಿ.
ಎಲ್ಲಿ ಐತಿ?
ಅಲ್ಲಿ ನೋಡ, ನೋಡಿಲ್ಲ ನಮ್ದು ಇವತ್ತು ನೋಡೋ ಭಾಗ್ಯ ಬಂದೈತಿ ನೋಡಿ, ಇಲ್ಲೊಳಗೆ ಕಾಣತ್ತಾ?
ಹ್ಞೂ ಹ್ಞೂ
ಇನ್ನ ಕೊಲ್ಲಿ ಎತ್ತರ ಕಿತ್ತು ಬಿಡ್ರ ಅದನ್ನ, ಅದಕ್ಕೆ ಹೋಗೈತಿ ಈಗ.
ಹ್ಞೂ
ಇಲ್ಲಾಂದ್ರೆ ಇನ್ನೂ ಚಂದ ಕಿತ್ತದ. ಈಗ ಮತ್ತೆ ಚೀಯಕತ್ತೈತಿ ಒಳ್ಳೆ.
ನಾ ಜಾಸ್ತಿ ಕಿತ್ತಲ್ಲ, ಯಾವಾಗಾರ ಎಮರ್ಜೆನ್ಸಿ ಸಾರಿಗೆ ಬೇಕೇ ಬೇಕನ್ನಂಗಿದ್ರೆ ಎಲ್ಲದಕ್ಕೆ ಹಾಕಲ್ಲ. ಯಾವಾಗಾರ ಚಲೋತ್ನಾಗ ಸಾರು ಮಾಡಕತ್ತಿರ್ತೀನಿ ಯಾವ್ದಾರ ಒಂದು, ಅದಕ್ಕೆ ಅಷ್ಟ ಹಾಕಲ್ಲ. ಇಲ್ಲಾಂದ್ರೆ ಅಂಗಡಿಯಾಗೆ ತರ್ಸತ್. ಕಿತ್ತಬಾರ್ದು, ದಿನ ಸಣ್ಣದೈತಲ್ಲ ಅದು. ಈ ಗಿಡ ಹೋಕೈತಿ ನೋಡು, ಅಂದ್ರೆ ಭಾರಿ ಚಂದನ ಹಳ್ಳಿದು. ಒಂದೇ ವರ್ಷದಾಗ ಎಷ್ಟು ದೊಡ್ಡದಾಗೈತಿ ನೋಡಿ ಇದು. ಇದು ಬಾಗಿಲು ಸೀದಾಗೈತಲ್ಲ, ಕಡಿತ ಅನ್ಸುತ್ತೆ ಇದು ಮನೆ ಕಿತ್ತಿದ ಮೇಲೆ.
ಇವು ಎದಕ್ಕೆ ಕಡಿತೀರಿ ಬಿಡು, ಅಷ್ಟು ಅಲ್ಲಿ ತನಕ ಹೋಗ್ತೀರಿ.
ಹೆಂಗನ್ ಗೊತ್ತಿಲ್ಲ, ಒಂದು ವೇಳೆ ಬಾಗಿಲಿಗೆ ಅಡ್ಡ ಬರ್ಬಾರ್ದು ಏನು ಹಂಗೆ.
ಏನೋ ಮುಂದೆ ಬಂಕ್ ಆತೈತಲ್ಲ.
ಹ್ಞೂ, ಮತ್ತಿನ್ನ ಇಲ್ಲಿ ತನ ಬಚ್ಚಲೈತಲ್ಲ, ಈ ಬಚ್ಚಲು ಮುಂದದ ತನ ಬರುತ್ತೆ.
ಬಂಕ್ ಆಗುತ್ತೆ.
ಹ್ಞೂ, ಮೆಟ್ಲು ಬರುತ್ತಾ, ಮತ್ತೆ ಇಲ್ಲಿ ಬಾತ್ರೂಮ್ ಬರುತ್ತಾ.
ನಿನ್ನ ಮನೆ ತೊಳೆದಾಗಲ್ಲ ತಗೋ ನೀನು.
ಏನು ತೊಳ್ಯಕ್ಕೆ ಇಷ್ಟ, ಬೇಜಾರು ಮಾಡ್ಕಿರಲ್ಲ ಅವಾಗ. ಯಾಕೆ ಮನ್ಯಾಗ ಇರ್ತನಲ್ಲ, ಅದನ್ನ ಮಾಡ್ತೀನಿ ಬರೀ.
ಸಾಮಾನ ಗಿಮಾನ ಚಂದ ಡಬಾಕಿ ಚಂದ ತೊಳೆದು.
ಇಲ್ಲಿ ಭಾಳ ಸಣ್ಣ ಇಟ್ಟೆ, ಇವೆಲ್ಲ ಕೊಡ್ಬೇಕು ಸಾಮಾನು, ಯಾವಾಗ ಬರ್ತಾರನೋ ಅವರು. ಇದು ಕಿತ್ತಿತ್ತಂದ್ರೆ ಮನೆ ಭಾರಿ ಆಕೈತೆ. ಪೈಪ್ ಮೇಲೆಲ್ಲ ಸಿಮೆಂಟ್ ಇದು ಮಾಡಿಬಿಟ್ರೆ. ಅದು ಯಾವಾಗ ಕಿತ್ತಾರ ಇದೊಂದು ಕಿತ್ತಿಲ್ಲ.
ಕಿತ್ತಾರದು.
ನನಗೆ ಇಲ್ಲಿ ತುದಿಗೆ ಬರಕ್ಕೆ ಜಿಗ್ಗಿ ಅಂಜಿಗೆ ಬರುತ್ತೆ ನೋಡಿ ಮನೆ ಮೇಲೆ. ಯಾಕಂದ್ರೆ ಇಲ್ಲಿ ಏನು ಸಪೋರ್ಟ್ ಕೊಟ್ಟಿಲ್ಲ, ಅಲ್ಲಿ ಬರೀ ಆಂಗ್ಲರ್ ಸಪೋರ್ಟ್ ಮೇಲೆ ನಿಂತಾವು.
ಇಲ್ಲಿ.
ನಮ್ದಾರ ಎಷ್ಟು ಆಂಗ್ಲರ್ ಸಪೋರ್ಟ್ ಐತಿ ಅಲ್ಲಿ ನೋಡು ಅವ್ರು
ಹ್ಞೂ. ಯಾರು?
ಲಾಸ್ಟಿಗೆ ಈ ಗಾಡಿ ಬಂದದ್ಕ ಇಲ್ಲೇ ಒಂದು ಆಂಗ್ಲರ್ ಬಿಟ್ಟಾರ. ಆ ಕಡೆ ಸ್ವಲ್ಪ ಸೈಡಿಗೆ ಸ್ವಲ್ಪ ಅಗಲ ಆಗ್ಲಿ ಅಂದ್ಬಿಟ್ಟು ಆ ಕಡೆ ಆಂಗ್ಲರ್ ಹಾಕಕ್ ಬರಲ್ಲಲ್ಲ. ಆಂಗ್ಲರ್ ಹಾಕ್ಬೇಕಂದ್ರೆ ಹಿಂಗ್ ಗಾಡಿ ಬೇಕು.
ಎಷ್ಟು 6 ಎಕರೆ 7 ಹಾಕಿದ್ದಂಗೆ ಐತ್ರಿ ಜೊತೆಗೆ ನೀವು 7 ಹಾಕಿರಿ.
ಅದು ಇನ್ನ ಆ ಕಡೆ ಮೆಟ್ಲು ಬರ್ತಾವಲ್ಲ, ಅಲ್ಲಿ ಹಾಕಿವಂದ್ರ ಅದ ಮತ್ತೆ ಮೆಟ್ಲು ಬರೋ ಸಲಾಗೆ ಆ ಕಡೆ 9 ಹಾಕಿವೆ.
ನೀವು ಎಷ್ಟು ತಗೊಂಡೋಗಿರಿ ಜೊತೆಗೆ? 6, 7, 9.
ಮೆಟ್ಲು ಬರೋ ಸಲಾಗ ಅಷ್ಟು ಉದ್ದ ಬಂದಿಲ್ಲ ಅದು. ಮೆಟ್ಲು ಅದಾವಲ್ಲ,
ಜೊತೆಗೆ ನಮ್ಮ ಮನೆಗೊಂದು 8 ನಂಬರ್.
ಎಣಸು ಮೆಟ್ಲು ಹಾಕಿವಲ್ಲ,
1, 2, 3, 4,
ಆ ಕಡೆ ಮೆಟ್ಲು ಬಂದವ, ಅದಕ್ಕೆ ಜಗ್ಗಿ ಉದ್ದ ಅಂತ ತಗೊಂಡಿಲ್ಲ. ಇಲ್ಲಿ ಉದ್ದನು ಬಂದ್ವು ಅಂದ್ರೆ ಮೆಟ್ಲು ಬರಲ್ಲ.
5, 6, 8.
9 ಅದಾವಲ್ಲಿ ಕರೆಕ್ಟ್ ನೋಡು, 1, 2, 3, 4.
8 ಅದ. 5, 6, 7, 8.
ಹೇ, ನಾನು ಎಣಿಸ್ದೆ ಹೊರಗಡೆ ಬಂದು ಎಣಸು 9 ಅದಾವ. ಹೊರಗಡೆ ಲೆಸಿಂದ ಎಣಸು 9 ಅದಾವ. ನಾ ಹೊರಗಡೆ ಲೆಸಿಂದ ಎಣಸೀನಿ.
ಮತ್ತೆ ಇಲ್ಲ 8.
ಹೆಂಗ ನಾವು
ಇಲ್ಲ 8, ಇಲ್ಲ 8.
ತುಡ್ಕ ಇನ್ನ ಈ ಮನೆ ಬದು ಬರ್ತಾನೆ ಮುಯ್ತಿತ್ತೀನಿ ಇಲ್ಲ ಅಂತ.
ಎಲ್ಲಿ ಬಿಡು.
ಇಲ್ಲ.
ಆದ್ರೆ ಮನೆ ದೊಡ್ಡದಾಗಿ ಜೊತೆಗೆ.
ದೊಡ್ಡದಾಗಿ ನೋಡಕ್ ಸಣ್ಣದ ಕಾಣುತ್ತ, ದೊಡ್ಡದ ಸಾಮಾನ್ಯ ಇಟ್ಟ ಮೇಲೆ ಆದ್ರ ಸಾಕಷ್ಟ.
ದೊಡ್ಡದು. ಸಾಕಷ್ಟ. ನಮ್ಮಷ್ಟು ಏನು ಸಣ್ಣದೈತೇನು?
ನಿಮ್ಮದನ್ನ ಚಲೋ ಐತಿ.
ಎರಡು ಮನೆ.
ಹ್ಞೂ, ಬಟ್ಟಿ ಇಲ್ಲೈತೆ ಸೀಟ್, ಸೀರೆ.